ಹಾಯ್ ಸ್ನೇಹಿತರೆ, S L C result ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಕ್ಸಾಮ್ ಒನ್ ಮತ್ತು ಎಕ್ಸಾಮ್ ಟೂ ಮತ್ತು ಪಿ ಯು ಸಿನೂ ರಿಸಲ್ಟ್ ಇದರಲ್ಲೇ ಚೆಕ್ ಮಾಡಬೇಕು. ಅಫಿಷಿಯಲ್ ವೆಬ್ಸೈಟ್ ಇದೆ ಸ್ನೇಹಿತರೆ. ಮೊದಲಿಗೆ ಗೂಗಲಲ್ಲಿ ಸರ್ಚ್ ಮಾಡಬೇಕು, K S double E B result ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದ ತಕ್ಷಣ ಇಲ್ಲಿ ಸರ್ಚ್ ಅಂತಿದೆಯಲ್ಲ, ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇದು ಹತ್ತನೇ ರಿಸಲ್ಟ್ ಯಾವ ಥರ ಚೆಕ್ ಮಾಡಬೇಕಂತ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಆಮೇಲೆ ಪಿ ಯು ಸಿದು ಹೇಳ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, S L C result ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಅಫಿಷಿಯಲ್ ವೆಬ್ಸೈಟ್ ಇದೆ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ತಾರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. Karnataka School Examination and Assessment Board ಅಂತ ಇದೆಯಲ್ಲ ಸ್ನೇಹಿತರೆ, ಇದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಗಪ್ಲೇನೆ ಪ್ರಿಂಟ್ ತಗೋಬೋದು ನಿಮ್ಮ ಮೊಬೈಲ್ದಾಗ. ಪ್ರಿಂಟ್ ತೊಗೊಂಡು ಕಾಲೇಜ್ನಾಗ ಕೊಡ್ಬೋದು ಅಡ್ಮಿಷನ್ ಮಾಡೋ ಟೈಮಿಗೆ ಸ್ನೇಹಿತರೆ. ಎಂಟರ್ your register number ಅಂತಿದೆ ನೋಡಿ, ರಿಜಿಸ್ಟರ್ ನಂಬರ್ ಹಾಕಬೇಕು. ನಿಮ್ದು ಹಾಲ್ ಟಿಕೆಟ್ ನಂಬರ್ ಇರುತ್ತಲ್ಲ, ಅದು ನಂಬರ್ ಹಾಕಬೇಕು. ಇಲ್ಲಿ ಡೇಟ್ ಆಫ್ ಬರ್ತ್ ಅಂತಿದೆಯಲ್ಲ, ಡೇಟ್ ಆಫ್ ಬರ್ತ್ ಹಾಕಬೇಕು. ಆದ ನಂತರ ಇಲ್ಲಿ ವ್ಯೂ your result ಅಂತಿದೆ ನೋಡಿ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇದು ಒಂಥರ ಪೇಜ್ ಓಪನ್ ಆಗುತ್ತೆ. ನಿಮ್ಮ ರಿಸಲ್ಟ್ ಮಾರ್ಕ್ಶೀಟ್ ಪೇಜ್ ಓಪನ್ ಆಗುತ್ತೆ. ಈ ಥರ ನೋಡ್ಕೋಬೋದು ನೀವು. ಇದು ನೀವು ಪ್ರಿಂಟ್ ಬೇಕಾಗಿತ್ತಂದರೆ ಇಲ್ಲಿ ಪ್ರಿಂಟ್ ಆಪ್ಷನ್ ಇದೆ, ಪ್ರಿಂಟ್ ಅಂತ ಹೇಳಬೇಕು. ನೀವು ಪಿ ಡಿ ಎಫ್ ಸೇವ್ ಮಾಡ್ಕೋಬೋದು, ನಿಮ್ಮ ಮೊಬೈಲ್ದಾಗ ಸೇವ್ ಮಾಡ್ಕೊಂಡು ಪ್ರಿಂಟ್ ತೊಗೋಬೋದು ಸ್ನೇಹಿತರೆ. ಇದೇ ಥರ ಹೆಚ್ಚಿನ ವಿಡಿಯೋಗಳಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, second P U C result ಯಾವ ಥರ ಚೆಕ್ ಮಾಡಬೇಕಂತ ಇಲ್ಲಿ ನೋಡಿ. ಇದು ಕೆ ಆರ್ ಎಲ್ ರಿಸಲ್ಟ್ ಅಂತಿದೆ ನೋಡಿ ಸ್ನೇಹಿತರೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. Same K S double E B result ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಸರ್ಚ್ ಮಾಡಿದಾಗ ಇವು ಎರಡು ಸೈಟ್ ಓಪನ್ ಆಗುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇದೆ ನೋಡಿ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಅಂತಿದೆ, ಸಪ್ಲಿಮೆಂಟ್ರಿ ರಿಸಲ್ಟ ಮತ್ತು ಕರ್ನಾಟಕದ ಎಕ್ಸಾಮ್ ಒನ್ ಎಸ್ ಎಲ್ ಸಿದು ರಿಸಲ್ಟ್ ಇದೆ. ಆಮೇಲೆ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಫಲಿತಾಂಶ ಎಕ್ಸಾಮ್ ಟೂನು ಎಕ್ಸ್ ರಿಸಲ್ಟ್ ಇದೆ. ಇಲ್ಲಿ ಯಾವ್ದು ಬೇಕಾದರೂ ನೀವು ಸೆಲೆಕ್ಟ್ ಮಾಡಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಹೆಚ್ಚಿನ ವಿಡಿಯೋಗಳಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.